ಸಮಾಜವನ್ನು ತಿದ್ದಲಿಕ್ಕೆ ಹೊರಟಿರ್ತಕ್ಕಂಥ ನಾಲ್ಕನೇ ಅಂಗ ಈ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗದ ಜೊತೆಯಲ್ಲಿ ಮತ್ತೊಂದು ಅಂಗ ನಮ್ಮೆಲ್ಲರಿಗೂ ಕೂಡ ಇವತ್ತು ವಿಷಯಗಳನ್ನ ನೇರವಾಗಿ ತಲುಪಿಸುವಂಥ ಕೆಲಸ, ಅದ್ರ ಜೊತೆಯಲ್ಲಿ ಹರಿತವಾಗಿ ಸಮಾಜವನ್ನು ತಿದ್ದುವಂಥ ಕೆಲಸ ಮಾಡ್ತಾ ಇರ್ತಕ್ಕಂಥ ಪತ್ರಿಕಾ ಮತ್ತು ಮಾಧ್ಯಮ ಅಂಗವನ್ನು ಕೂಡ ನಾವೆಲ್ಲರೂ ಕೂಡ ಇವತ್ತು ಗೌರವಿಸ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದೇವೆ. ಪರಶುರಾಮ್ ಸರ್ ಹೇಳಿದ ರೀತಿಯಲ್ಲಿ ಪ್ಯಾಕೇಜ್ ಈಗಿನ ಮಕ್ಕಳು ಇದರಲ್ಲಿ ತೊಡಗಿಸ್ಕೋಬೇಕು. ನಾವು ಕೂಡ ಜರ್ನಲಿಸಮ್ ಕಡೆ ಮುಖ ಮಾಡಬೇಕು. ಅಲ್ಲಿ ಇರ್ತಕ್ಕಂಥ ವಿಷಯಗಳನ್ನ ಅರ್ತು ನಾವಲ್ಲಿ ಯಾವ ರೀತಿ ಜನಗಳಿಗೆ ಸ್ಪಂದಿಸುವಂಥ ಕೆಲಸ ಮಾಡಬೇಕು, ಸರ್ಕಾರಗಳನ್ನ ಕಿವಿ ಹಿಂಡುವಂಥ ಕೆಲಸ ಮಾಡಬೇಕು, ಇದೆಲ್ಲದನ್ನು ಕೂಡ ಮಾಡಲಿಕ್ಕೆ ಯಾವ ರೀತಿ ಸಾಧ್ಯ ಈ ಒಂದು ಪತ್ರಿಕಾ ಮತ್ತು ಮಾಧ್ಯಮದ ಅಂಗಕ್ಕೆ ಅಂತಕ್ಕಂಥ ದೃಷ್ಟಿನಲ್ಲಿ ಇವತ್ತು ನಾವು ಈ ಒಂದು ಕಾರ್ಯಾಗಾರವನ್ನು ಗ್ರಾಮೀಣ ಪ್ರದೇಶದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು. ತಾಲೂಕು ಕಾರ್ಯನಿರತ ಪತ್ರಕರ್ತ ಸಂಘ, SB charitable trust ಮತ್ತು ಸುವರ್ಣಮುಖಿ ಮಾಧ್ಯಮ ಅಭಿಯಾನ ಕೇಂದ್ರ ಎಲ್ಲ ಸೇರಿ ಇವತ್ತು ತಮ್ಮೆಲ್ಲರಿಗೂ ಕೂಡ ಈ ಒಂದು ಮಾಧ್ಯಮದ ಗ್ರಾಮೀಣ ಸೊಗಡು ಅದನ್ನು ಅರ್ತು ಇಲ್ಲಿ ನೀವೇನಾದರೂ ಕೂಡ ನಮ್ಮ ಪುರುಷೋತ್ತಮ ಅವರು ಇಲ್ಲಿ ನಮ್ಮಲ್ಲಿ ಇಲ್ಲಿ ಮೊದಲು ಬೆಳೆದು ಈಗ ಜಿಲ್ಲಾ ಮಟ್ಟಕ್ಕೆ ಹೋಗಿರ್ತಕ್ಕಂಥದ್ದು ನಮ್ಗೆ ಹೆಮ್ಮೆ. ಆ ರೀತಿಯಲ್ಲಿ ನೀವು ಎಲ್ಲ ಕೂಡ ನಿಮ್ಮ ನಿಮ್ಮ ಚಾಕುಚಕ್ಯತೆ, ನಿಮ್ಮ ಮನಸ್ಥಿತಿನ ಅರ್ತು ಸನ್ನಿವೇಶ ಸಂದರ್ಭಗಳಲ್ಲಿ ನೀವೆಲ್ಲರೂ ಕೂಡ ಯಾವ ರೀತಿ ರಿಯಾಕ್ಟ್ ಮಾಡ್ತೀರಿ, ಯಾವ ರೀತಿ ನೀವು ಇದರಲ್ಲಿ ತೊಡಗಿಸ್ಕೋತೀರಿ, ಅದು ನಿಮ್ಮನ್ನ ಮೇಲಕ್ಕೆ ತಗೊಂಡೋಗುವಂಥದ್ದಾಗ್ತದೆ. ಯಾವುದೇ ಹುದ್ದೆ ಆಗ್ಬೋದು. ಆದ್ರಿಂದ ಅದನ್ನ ನಾವು ಬೆಳೆಸ್ಕೊಳ್ಳೋದು ನಮ್ಮ ಕೈಲಿ, ನಮ್ಮ ಸಾಮರ್ಥ್ಯದಲ್ಲಿರ್ತದೆ. ಆ ನಿಟ್ಟಿನಲ್ಲಿ ನಿಮ್ಮನ್ನೆಲ್ಲ ತಯಾರು ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಈ ಒಂದು ಕಾರ್ಯಾಗಾರನ 2 ದಿವಸಗಳ ಕಾರ್ಯಾಗಾರನ ಹಮ್ಮಿಕೊಂಡಿದ್ದೇವೆ. ಇವತ್ತು ದಿವಂಗತ ಎನ್ ಬಸವಯ್ಯನವರು ನಮ್ಮ ತಂದೆಯವರು, ನಮಗೆ ಅವರೆಲ್ಲರೂ ಕೂಡ ಆದರ್ಶ. ನಾವು ಮಕ್ಕಳ ಥರ ನಮ್ಮನ್ನು ಬೆಳೆಸ್ತಿಲ್ಲ, ನಮ್ಮನ್ನು ಕೂಡ ಕಾರ್ಯಕರ್ತರ ಥರ ಬೆಳೆಸಿ 29 ವರ್ಷ ಆಯ್ತು ಅವ್ರನ್ನ ಆಗಲಿ ನಾಳೆಗೆ. ಆದರೆ ಅವು ಒಂದು ಪತ್ರಿಕೆ ಬಗ್ಗೆ ನಾನು ಅವ್ರದ್ದು ಇದನ್ನು ಹೇಳಬೇಕು ಅಂದರೆ, ಆ ಕಾಲದಲ್ಲಿ ಅವರು 78ರಲ್ಲಿ ಸಚಿವರಾದಂಥದ್ದು. ಸಚಿವರಾಗುವಂಥ ಸಂದರ್ಭದಲ್ಲಿ ಅವ್ರು ನಮ್ಮ ತಾಯಿ ಊರು ತರೀಕೆರೆ, ತರೀಕೆರೆಯಿಂದ ಬಸ್ಸಲ್ಲಿ, ಅವಾಗ ಮೊಬೈಲ್ ಇಲ್ಲ ಏನಿಲ್ಲ, ಲ್ಯಾಂಡ್ ಲೈನು, ಟ್ರಂಕ್ ಕಾಲ್ ಬುಕ್ಕಿಂಗು ಈ ಕಾಲ. ಅವತ್ತು ಯಾರೋ ಒಬ್ಬ ಪೇಪರ್ ಮಾರೋ ಅಂಥವನು ಟಿಪ್ಟೂರಲ್ಲಿ ಸಿಕ್ಕಿ ಪೇಪರ್ ಬಂದಿರೋದು ನೋಡ್ಬಿಟ್ಟು ಅವ್ರಿಗೆ ಹೇಳಿ, ಅಲ್ಲಿವರೆಗೂ ಅವ್ರು ಮಂತ್ರಿ ಆಗಿದ್ದೀನಿ ಅಂತ ಗೊತ್ತಿಲ್ಲ. ತಿಪ್ಟೂರು ಬಸ್ ಸ್ಟ್ಯಾಂಡಲ್ಲಿ ನೀವು ನಿಮ್ಮ ಸಚಿವರಾಗಿದ್ದೀರಾ, ನಿಮ್ದು ನೋಡಿ ಅಂತ ಪ್ರೆಸ್ ಪತ್ರಿಕೆ ತೋರಿಸಿದಾಗ ಅವ್ರಿಗೆ ಗೊತ್ತು ತರೀಕೆರೆಯಿಂದ ಅವ್ರು ಬರಬೇಕಾದ್ರೆ. ಆ ಸನ್ನಿವೇಶಗಳು ಇದ್ದಂಥ ಕಾಲ ಅದು. ಈಗ ಪತ್ರಿಕೆಗಳಿಗೆ ಅವಾಗ ಎಷ್ಟು ಮಹತ್ವ ಇತ್ತು ಅಂತಕ್ಕಂಥದ್ದು ಈಗಲೂ ಇದೆ. ಅದನ್ನು ಓದ್ತಕ್ಕಂಥ ಎಡಿಟೋರಿಯಲ್ ಪೇಜಸ್ ಇವೆಲ್ಲ ಕೂಡ ಸಾಕಷ್ಟು ಗಮನಿಸ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ಅವತ್ತು ಮಾಧ್ಯಮನೇ ನಮಗೆ ಮುಖ್ಯವಾಗಿದ್ದಂಥದ್ದು. ಅದ್ರ ಮುಖಾಂತರನೇ ನಾವು ಬೆಳಗ್ಗೆ ಎದ್ರೆ ಎಲ್ಲರೂ ಕಾಯ್ತಾ ಇರೋರು ಬೆಳಗ್ಗೆ ಎದ್ದು ಪತ್ರಿಕೆಗಳನ್ನ ಓದಲಿಕ್ಕೆ.
ಈ ನಿಟ್ಟಿನಲ್ಲಿ ಅದರಿಂದ ಈ ರಂಗವನ್ನ ನಾವೆಲ್ಲರೂ ಕೂಡ ಗೌರವಿಸ್ತಕ್ಕಂಥದ್ದು, ಈ ರಂಗದ ಮುಖಾಂತರ ಸಮಾಜವನ್ನ ತಿದ್ದತಕ್ಕಂಥ ಕೆಲಸಕ್ಕೆ ವಹಿಸ್ಲಿ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸರ್ವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.